ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ಇವತ್ತು ನಾನು ಒಂದು ಗಿಡದ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನಾವು ಚಿಕ್ಕದಿರುವಾಗ ತೋಟಕ್ಕೆ ಹೋಗಿ ಈ ಹೂವನ್ನು ಹಲ್ಲು ನೋವಿಗೆ ಮದ್ದಿನ ಹಾಗೆ ಉಪಯೋಗಿಸ್ತಾ ಇದ್ದೆವು. ಇದರ ಸಸ್ಯಶಾಸ್ತ್ರೀಯ ಹೆಸರು ಎಕ್ಮೆಲ್ಲಾ ಉಲಿಜಿನೋಸ. ಈ ಗಿಡ ನೋಡಲಿಕ್ಕೆ ಹೀಗೆ ಇರ್ತದೆ ನೋಡಿ, ಸಣ್ಣ ಉದ್ದುದ್ದ ಎಲೆಗಳು. ಇದು ದ್ವಿದಳ ಸಸ್ಯ ಆಗಿದೆ. ಹಾಗೆ ನಾವು ದೊಡ್ಡದಾದಂತಹ ಹೂವು ಸೂರ್ಯಕಾಂತಿ ಏನು ನೋಡ್ತೇವೆ ಅದೇ ಕುಟುಂಬಕ್ಕೆ ಸೇರಿದಂತಹ ಗಿಡ ಇದು. ಇದಕ್ಕೆ ಸಾಮಾನ್ಯವಾಗಿ ಕನ್ನಡದಲ್ಲೆಲ್ಲ ಏನು ಹೆಸರು ಹೇಳುವುದಂತ ನಂಗಷ್ಟು ಗೊತ್ತಿಲ್ಲ. ಆದರೆ ಇದು ತೋಟದಲ್ಲಿ ಒಂದು ಕಳೆಯ ಗಿಡವಾಗಿ ಬೆಳೆಯುವುದು. ಇದರ ಹೂವಿನ ಹಾಗಿರುವಂಥದ್ದು ಹೆಚ್ಚಿಗೆ ನಮಗೆ ನೋಡಲಿಕ್ಕೆ ಸಿಗುವುದಿಲ್ಲ. ತುಂಬ ಸಣ್ಣ ಸಣ್ಣ ಹಳದಿಯ ಎಸಳುಗಳಿದ್ದ ಹಾಗೆ ಕಾಣ್ತಾ ಇದೆ ನೋಡಿ. ಈ ಹೂವನ್ನು ಹಲ್ಲು ನೋವು ಇರುವಾಗ ಒಂದು ಹೂ ತಗೊಂಡು ಯಾವ ಸೈಡ್ ಹಲ್ಲು ನೋವಿದೆ ಆ ಸೈಡ್ ಒಂದೆರಡು ಸಲ ಜಗ್ದು ಅದೇ ಹಲ್ಲಿನಲ್ಲಿ ಇರುವ ಹಾಗೆ ನೋಡಿಕೊಂಡ್ರೆ ಆಯಿತು. ನೋವು ಬೇಗನೆ ಸತ್ತೋದಾಗೆ ಆಗ್ತದೆ, ಅಂದರೆ ನೋವು ಬೇಗನೆ ಗುಣ ಆಗ್ತದೆ. ಆದ ಕಾರಣ ಹಲ್ಲು ನೋವಿಗೆ ಇದು ಬೆಸ್ಟ್ ಮೆಡಿಸಿನ್ ಆಗಿ ನಾವು ಉಪಯೋಗಿಸ್ತಾ ಇದ್ದೆವು.